ಸಕ್ಕರೆ ನಾಡು ಮಂಡ್ಯದಲ್ಲಿ ಕೇಸರಿ ರಣಕಹಳೆ ಮೊಳಗಿದೆ. ಮಂಡ್ಯದ ರಸ್ತೆ, ಓಣಿಗಳು, ಹಳ್ಳಿ ಪೇಟೆಗಳಲ್ಲಿ ಯತ್ನಾಳ್ ಕೇಸರಿಮಯಗೊಳಿಸಿದ್ದಾರೆ. ಮಂಡ್ಯದಲ್ಲಿ ಹಿಂದೆಂದೂ ಕಂಡರಿಯದ ಹಿಂದುತ್ವದ ಘರ್ಜನೆಯಾಗಿದೆ. ಜೆಡಿಎಸ್ ಕಾಂಗ್ರೆಸ್ ನೆಲದಲ್ಲಿ ಹೆಮ್ಮರವಾಗಿ ಬೆಳೆದಿರುವಂತದ್ದು ಬಿಜೆಪಿ. ಕೆರೆಗೋಡಿನ ಗಣೇಶೋತ್ಸವ ಮೆರವಣಿಗೆಯಲ್ಲಿ ಲಕ್ಷಾಂತರ ಹಿಂದುತ್ವ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಕೆರಗೋಡು ಗಣೇಶೋತ್ಸವಕ್ಕೆ ಜೆಸಿಬಿಯಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಹಿಂದುತ್ವದ ಫೈರ್ ಬ್ರಾಂಡ್ ಯತ್ನಾಳ್ಗೆ ಕೆರಗೋಡಿನಲ್ಲಿ ಅದ್ಧೂರಿಯಾಗಿರ್ತಕ್ಕಂಥ ಸ್ವಾಗತ ಸಿಕ್ಕಿದೆ. ಮಂಡ್ಯದಿಂದ ಬೃಹತ್ ಜಾಥಾ ಮೂಲಕ ಕೆರಗೋಡಿಗೆ ಆಗಮಿಸಿದ್ರು ಯತ್ನಾಳ್. ಮಂಡ್ಯದ ಕಾಳಿಕಾಂಬ ದೇಗುಲದಿಂದ ಗಣೇಶೋತ್ಸವ ಜಾಥಾ ಆರಂಭವಾಯಿತು. ಕೆರಗೋಡು ಗ್ರಾಮದಲ್ಲಿ ಗಣೇಶ ವಿಸರ್ಜನೆಯ ಹಿನ್ನೆಲೆಯಲ್ಲಿ ಮಂಡ್ಯ ಸಂಪೂರ್ಣವಾಗಿ ಕೇಸರಿಮಯವಾಗಿದೆ. ಮಂಡ್ಯದಾದ್ಯಂತ ಹಿಂದುತ್ವ ಕಾರ್ಯಕರ್ತರ ಬೃಹತ್ ಬೈಕ್ ಜಾಥಾ ಪೇಟೆ ಬೀದಿ, ಹೊಳಲು ಸರ್ಕಲ್, ಕಾರಿಮನೆ ಗೇಟ್, ಚಿಕ್ಕಮಂಡ್ಯದಲ್ಲಿ ಕೇಸರಿ ಅಬ್ಬರಿಸಿದೆ. ಸಾತನೂರು, ಹುಲಿವಾನ, ಕೆರಗೋಡಿನಲ್ಲಿ ಲಕ್ಷಾಂತರ ಹಿಂದೂ ಕಾರ್ಯಕರ್ತರು ಘರ್ಜಿಸಿದ್ದಾರೆ. ಕಾಂಗ್ರೆಸ್ ಜೆಡಿಎಸ್ ತೆಕ್ಕೆಯಲ್ಲಿದ್ದಂತಹ ಮಂಡ್ಯ ಇದೀಗ ಬಿಜೆಪಿ ವಶಕ್ಕೆ. ಮಂಡ್ಯದಲ್ಲಿ ಇಲ್ಲೆಲ್ಲೂ ಈ ಹಿಂದೆ ಎಲ್ಲೂ ಸಹ ನೋಡ್ಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಕೇಸರಿ ಧ್ವಜಗಳು ಹಾರಾಡಿದಾವೆ. ಹಿಂದುತ್ವದ ಘೋಷಣೆಯಾಗಿದೆ. ಹಿಂದುತ್ವ ಬಿಜೆಪಿ ಕಾರ್ಯಕರ್ತರ ಅಬ್ಬರವನ್ನ ಕಂಡು ಕಾಂಗ್ರೆಸ್ ನಾಯಕರು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಜೆಸಿಬಿಯಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸಂದೇಶವನ್ನ ಈ ಮೂಲಕ ರವಾನಿಸ್ತಾ ಇದ್ದಾರೆ. ಇಡೀ ದೇಶದಾದ್ಯಂತ ಜೆಸಿಬಿ ಘರ್ಜಿಸ್ತಾ ಇರ್ತಕ್ಕಂಥ ಆ ಒಂದು ರಾಜ್ಯ, ಆ ಒಂದು ರಾಜ್ಯದ ಮುಖ್ಯಮಂತ್ರಿ ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂತಹ ದುಷ್ಟ ಶಕ್ತಿಗಳನ್ನ ಸದೆ ಬಡಿತಾ ಇದ್ದಾರೋ ಅದೇ ರೀತಿಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಹ ಅದೇ ಒಂದು ಸಂದೇಶವನ್ನು ರವಾನಿಸುವ ನಿಟ್ಟಿನಲ್ಲಿ ಜೆಸಿಬಿಯಲ್ಲಿ ಎಂಟ್ರಿ ಕೊಟ್ಟರು. ಅದಾದ್ಮೇಲೆ ತೆರೆದ ವಾಹನದಲ್ಲಿ ಅವರು ಮೆರವಣಿಗೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಜನ ಬೆಂಬಲ ವ್ಯಕ್ತವಾಗಿದೆ. ಎಲ್ಲೆಲ್ಲೂ ಸಹ ಕೇಸರಿಮಯ, ಕೇಸರಿ ಬಾವುಟಗಳು ರಾರಾಜಿಸಿರುವಂತದ್ದು ನೋಡಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯಪುರದವ್ರು ಕಂಡ್ರೆ, ಉತ್ತರ ಕರ್ನಾಟಕದವರು, ಹಳೆ ಮೈಸೂರು ಭಾಗದಲ್ಲಿ ಅವ್ರದ್ದೇನು ನಡೆಯಲ್ಲ ಅನ್ನುವ ಮನಸ್ಥಿತಿಯಲ್ಲಿದ್ದಂಥವರಿಗೆ ಅವರ ಭಾವನೆ ತಪ್ಪು ಅನ್ನೋದನ್ನ ಯತ್ನಾಳ್ ಅವರು ಸಾಬೀತುಪಡಿಸಿದ್ದಾರೆ. ನಾನು ಬರೀ ಉತ್ತರ ಕರ್ನಾಟಕಕ್ಕೆ, ವಿಜಯಪುರಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಹಳೆ ಮೈಸೂರು ಭಾಗದಲ್ಲೂ ಮೈಸೂರು ಭಾಗದಲ್ಲೂ ಸಹ ತನ್ನ ಒಂದು ಪಾರುಪತ್ಯ ಇದೆ, ತನ್ನ ವರ್ಚಸ್ಸಿದೆ ಅನ್ನೋದನ್ನ ಯತ್ನಾಳ್ ಅವರು ಈ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಎಲ್ಲೆಲ್ಲೂ ಸಹ ಯತ್ನಾಳ್ ಅವರಿಗೆ ಅಭೂತಪೂರ್ವವಾಗಿರ್ತಕ್ಕಂತಹ ಮಂಡ್ಯದ ಕೆರಗೋಡು ಭಾಗದಲ್ಲಿ ಅಭೂತವಾಗಿರ್ತಕ್ಕಂತಹ ಒಂದು ಸ್ವಾಗತ ಸಿಕ್ಕಿದೆ.
ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಿರುವಂಥ ಅನ್ಯಾಯ ಇವತ್ತು ನೋಡ್ರಿ. ಈ ಮದ್ದೂರು ಗಣಪತಿಯ ಕಲ್ಲೇಟು ಮಾಡಿದಾಗ ಯಾರಾದರೂ ಖಂಡನೆ ಮಾಡಿದ್ರ? ಕಾಂಗ್ರೆಸ್ನವರು ಯಾರಾದರೂ ಅದಕ್ಕೆ ಇದು ಮಾಡಿದ್ದು ತಪ್ಪು ಅಂತೇಳಿ ಹೇಳಿದ್ರ? ನಾವು BJPಯವರು ಬಂದರು, ಕಾಟಾಚಾರಕ್ಕೆ ಬಂದರು. ಸುಮ್ಮನೆ ಕಾಟಾಚಾರ ಮಾಡೋದು ಬೇಡ, ಗಟ್ಟಿಯಾಗಿ ಒಂದು ಸಮುದಾಯಕ್ಕೆ ಹಿಂದೆ ನಾನು ಅದೇನಂದ್ರೆ ಇವತ್ತು ಇಷ್ಟು ಜನ ಸೇರ್ಯಾರ ಇಲ್ಲಿ ಮಂಡ್ಯ ಮದ್ದೂರಿನಲ್ಲಿ. ಏನಂತ ಏನೂ ಇಲ್ಲ, ಇಲ್ಲ ಅಸ್ತಿತ್ವನೇ ಇಲ್ಲ. ಆದರೂ ಇಲ್ಲಿ ಜನ ಸೇರ್ಯಾರಂದ್ರೆ ಕೇವಲ ಹಿಂದುತ್ವ ಸಲುವಾಗಿ. ಅದು ನನಗೀಗ ಗೊತ್ತಾಗ್ತಾ ಇದೆ. ಎರಡನೇ ಸಲ ನಾ ಬಂದಿದ್ದಲ್ಲ, ಇಷ್ಟು ಗಟ್ಟಿಯಾದಂಥ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಇರುವಂಥದ್ದು ನನಗೆ ಆಶ್ಚರ್ಯ ಆಗ್ಲಕತ್ತದ. ಇಷ್ಟು ವರ್ಷ ನಾವು ಯಾಕೆ ಇಲ್ಲಿ ಮಂಡ್ಯದಲ್ಲಿ ನಮ್ಮ ಪಕ್ಷ ಆಗಲಿ ಹಿಂದುತ್ವ ಇವತ್ತು ಅಸ್ತಿತ್ವನ ಯಾವಾಗ ತಗೋಬೋದಾಗಿತ್ತು. ಇಲ್ಲಿ ಏನೋ ನನಗೆ ಅನ್ನಿಸ್ತದೆ, ಇದು ಭಾಳ ವರ್ಷಗಳಿಂದ ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆದಿದ್ದರಿಂದ ಹಳೆ ಮೈಸೂರು ಭಾಗಕ್ಕೆ ನೀವು ಬರಬೇಡ್ರಿ, ಉತ್ತರ ಕರ್ನಾಟಕ ನೀವು ಬರಬೇಡ್ರಿ ಅಂತ ಒಂದು ಒಪ್ಪಂದ ಅಂತ ನನಗೆ ಅನಿಸ್ತದೆ.